ಹಾಗಾದ್ರೆ ಬರೀ ರೈತರ ಆರಂಭಗಳು, ರೈತರ ಹೋರಾಟಗಳ ಮುಖಾಂತರನೇ ಸರ್ಕಾರ ಗಮನ ಸೆಳೆಬೇಕಂದ್ರೆ ಬಹಳ ಕಳವಳಕಾರಿ ಸಂಗತಿ.
ಒಂದೇ ಬೆಳೆ ಬೆಳೀತಕ್ಕಂಥವ್ರು ರೈತರು, ಜೋಳ ಬೆಳೆದು ಒಂದೇ ಬೆಳೆ, ಆ ಬೆಳೆ ಏನಾದರೂ ಖರೀದಿ ಆಗಿಲ್ಲ ಮತ್ತು ಅದ್ರ ವ್ಯವಹಾರ ನಡೆದಿಲ್ಲ ಅಂತಂದ್ರೆ ಬದುಕೇ ಅವ್ರದ್ದು ಬರ್ಬಾದಾಗೋದು.
ಇದು ಒಂಬತ್ತನೇ ಚಳವಳಿ ಜೋಳದ ಬಗ್ಗೆ. ಎಷ್ಟು ಸಲ ಹೇಳ್ಬೇಕು ಸ್ವಾಮಿ ನಿಮಗೆ?
ನಾಲ್ಕೈದು ತಿಂಗಳುಗಳ ಹೋರಾಟ ಮಾಡಿದ್ರು ಕೂಡ ಇವತ್ತಿನವರೆಗೂ ಕೂಡ ಸರ್ಕಾರ ಇದಕ್ಕೆ ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಆಳುವ ವರ್ಗದವರು ಕೂಡ ಇವತ್ತು ನಮಗೆ ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಈ ಜೋಳ ಬೆಳೆಗಾರ ರೈತರ ಕಣ್ಣೀರಿನ ಶಾಪ ನಿಮ್ಮೆಲ್ಲರನ್ನು ನಾಶ ಮಾಡುತ್ತಾ.
ಏನ್ ನಿರ್ಧಾರ ತಗೊಂಡಿಲ್ಲ ಅಂದ್ರೆ ನಿಜವಾಗ್ಲೂ ಅವರು ಇದರ ಒಂದು ಕೆಟ್ಟ ಪರಿಣಾಮ ಎದುರಿಸ್ಬೇಕಾಗ್ತದ. ಈ ಒಂದು ಬಿಸಿ ಸರ್ಕಾರ ತಟ್ಟೆ ತಟ್ಟುತ್ತೆ.
ಈ ಸರ್ಕಾರ ಬುಡಬಾಡ ಅಳಿಯ ಸಿಗಬಾಡ ಮಗಳೇ.
ಇವತ್ತು ಸರ್ಕಾರ ಏನಿದೆ, ಮುಂಗಾರು ಜೋಳ ಹಿಂಗಾರು ಜೋಳ ಅಂತ ಹೇಳಿ ಅದನ್ನ ಇವತ್ತು ರೈತರಿಗೆ ಗೊಂದಲವನ್ನ ಮೂಡಿಸಿ ಮುಂಗಾರು ಜೋಳವನ್ನ ಖರೀದಿ ಮಾಡಿದೆ, ಹಿಂಗಾರಿ ಜೋಳವನ್ನ ಇನ್ನೂ ಖರೀದಿ ಮಾಡ್ತಾ ಇಲ್ಲ. ಇವತ್ತು ಹಿಂಗಾರಿ ಜೋಳಗಳಿಗೆ ಇವತ್ತು ಅಕಾಲಿಕ ಮಳೆಗಳಿಂದ ಏನಾಗ್ತಾ ಇದೆ ಅಂದ್ರೆ ಜೋಳಗಳು ಸಂಪೂರ್ಣವಾಗಿ ನೆನೆದ ಮಳೆಗಳಿಂದ ಹುಳಗಳು ಅಥವಾ ಇನ್ನ ನುಸಿಗಳು ಬರುವಂತ ಸಂದರ್ಭ ಇದೆ. ಇದು ಅಕಾಲಿಕ ಮಳೆ. ಹಾಗಾದ್ರೆ ಇವತ್ತು ಜೋಳವನ್ನ ಖರೀದಿ ಮಾಡದೇ ಇರೋ, ಇಲ್ಲಿ ತನಕ ಖರೀದಿ ಮಾಡದೇ ಇರೋ ಕಾರಣ ಏನಪ್ಪಾ ಅಂತಂದ್ರೆ ಇವತ್ತು ಜಿಲ್ಲಾಡಳಿತ ಮತ್ತು ಇವತ್ತು ನಮ್ಮಿಂದ ಮತವನ್ನು ಪಡೆದು ಆಯ್ಕೆ ಆಗಿರುವಂತ ಜನಪ್ರತಿನಿಧಿಗಳೇ ನೇರ ಕಾರಣ. ಅವ್ರು ಇವತ್ತು ಫೆಬ್ರವರಿ ತಿಂಗಳಲ್ಲೇ ಕ್ರಮ ವಹಿಸಿ ಅವತ್ತೇ ನೋಂದಣಿ ಆರಂಭ ಮಾಡಿ ಜೋಳವನ್ನ ಖರೀದಿ ಮಾಡಿದ್ರೆ ಇವತ್ತು ಯಾವೊಬ್ಬ ರೈತನೂ ಕೂಡ ಇವತ್ತು ರಸ್ತೆಗೆ ಬಂದು ಕುಂದಿರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ. ಇವತ್ತು ಪ್ರತಿ ಹಂತದಿಂದಲೂ ರೈತರ ಹೋರಾಟ, ಜನವರಿ ತಿಂಗಳಿಂದ ಜೋಳ ಕಟಾವು ಮಾಡಿದ ದಿನದಿಂದಲೂ ಜೋಳ ಕಟಾವು ಮಾಡಿದ ಮೇಲೆ ಜೋಳ ಖರೀದಿ ಮಾಡ್ರಿ ಅಂತ ಪ್ರತಿಭಟನೆ, ಜೋಳ ಖರೀದಿ ಮಾಡಿದ ಮೇಲೆ ಮತ್ತೆ ಹಿಂಗಾರು ಮುಂಗಾರು ಅಂತ ಪ್ರತಿಭಟನೆ, ಆಮೇಲೆ ಇಪ್ಪತ್ತು ಕ್ವಿಂಟಲ್ ಮಾಡಿದ್ರು, ಆಮೇಲೆ ಅದಕ್ಕೆ ಕಠಿಣ ನಿಯಮಾವಳಿಗಳನ್ನ ಮಾಡಿದ್ರು, ಅದನ್ನು ಸಡಿಲಿಸ್ರಿ ಅಂತ ಹೇಳಿ ಪ್ರತಿಭಟನೆಗಳು. ಹಾಗಾದ್ರೆ ಬರೀ ರೈತರ ಆರಂಭಗಳು, ರೈತರ ಹೋರಾಟಗಳ ಮುಖಾಂತರನೇ ಸರ್ಕಾರ ಗಮನ ಸೆಳೆಬೇಕಂದ್ರೆ ಬಹಳ ಕಳವಳಕಾರಿ ಸಂಗತಿ. ಇವತ್ತು ನಮ್ಮಿಂದ ಮತ ಪಡೆದಿರುವಂತ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಇವತ್ತು ನಮ್ಮನ್ನ ಆಳುವಂತ ಆಡಳಿತ ವರ್ಗದ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು, ಇವರೆಲ್ಲರೂ ಏನ್ ಮಾಡ್ತಾರ? ಇವತ್ತು ರೈತರು ಬಂದು ರಸ್ತೆಗೆ ಬಂದು ಬರೀ ಒಂಬತ್ತು ಸಲ ಹೋರಾಟ ಆಯ್ತು. ಈಗ ಎಲ್ಲ ಕಡೆ ಶ್ರೀಪುರಂ ಜಂಕ್ಷನ್ ಆಯ್ತು, ಕೊಟ್ನೆಕಲ್ ಆಯ್ತು, ಇವತ್ತು ಸ್ಪೋತ್ನಾಳ ಬಳಗನೂರು ಕ್ರಾಸ್ ಆಯ್ತು, ಮಾನ್ವಿ ಆಯ್ತು, ಸಿಂಧನೂರು ಆಯ್ತು. ನಿರಂತರವಾಗಿ ನಾಲ್ಕೈದು ತಿಂಗಳುಗಳ ಹೋರಾಟ ಮಾಡಿದ್ರು ಕೂಡ ಇವತ್ತಿನವರೆಗೂ ಕೂಡ ಸರ್ಕಾರ ಇದಕ್ಕೆ ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಆಳುವ ವರ್ಗದವರು ಕೂಡ ಇವತ್ತು ನಮಗೆ ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಈ ಜೋಳ ಬೆಳೆಗಾರ ರೈತರ ಕಣ್ಣೀರಿನ ಶಾಪ ನಿಮ್ಮೆಲ್ಲರನ್ನು ನಾಶ ಮಾಡುತ್ತಾ. ನಿಮ್ಮೆಲ್ಲರಿಗೂ ಇವತ್ತೇನು ಬಡ ರೈತರು ಇವತ್ತೇನಿದ್ದಾರಲ್ಲ, ಆ ರೈತರ ಶಾಪ ನಿಮ್ಮನ್ನ ಅದು ಒಂದಲ್ಲ ಒಂದಿನ ತಟ್ಟುತ್ತ ಅನ್ನುವಂಥ ಮಾತನ್ನು ಇವತ್ತು ಹೇಳ್ತಾರೆ.
ಹೋರಾಟ ಅಂತಂದ್ರೆ ಬದುಕಿಗಾಗಿ ಮತ್ತು ಅವರ ಒಂದು ಜೀವನಕ್ಕಾಗಿ ಮಾಡ್ತಕ್ಕಂಥ ಹೋರಾಟ. ಸರ್ಕಾರ ಇವತ್ತು ನಯವಂಚನೆ ಮಾಡ್ತಾ ಇದೆ.
ಎಲ್ಲರ ಒಂದು ನೋಂದಣಿ ಮಾಡಿಕೊಂಡು ಏಕಾಏಕಿ ಈ ಖರೀದಿನ ನಿಲ್ಲಿಸಿದೆ. ಹಾಗಾಗಿ ಇವತ್ತು ರೈತರು ಬೀದಿಗೆ ಬಿದ್ದಿದ್ದಾರೆ. ಅವರು ಕೆಲವರು ಯಾಕಂತಂದರೆ ಒಂದೇ ಬೆಳೆ ಬೆಳೀತಕ್ಕಂಥವ್ರು ರೈತರು, ಜೋಳ ಬೆಳೆದು ಒಂದೇ ಬೆಳೆ, ಆ ಬೆಳೆ ಏನಾದರೂ ಖರೀದಿ ಆಗಿಲ್ಲ ಮತ್ತು ಅದ್ರ ವ್ಯವಹಾರ ನಡೆದಿಲ್ಲ ಅಂತಂದರೆ ಬದುಕೇ ಅವ್ರದ್ದು ಬರ್ಬಾದಾಗಿ ಹೋಗ್ತದೆ. ಹಾಗಾಗಿ ಸರ್ಕಾರ ಈ ವಿಷಯದಲ್ಲಿ ಎಡವಿದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಅಭಿಪ್ರಾಯ ಆಗಿದೆ. ಸಿದ್ದರಾಮಯ್ಯ ಸರ್ಕಾರ ಮುಖ್ಯವಾಗಿ ರೈತರ ಒಂದು ಸರ್ಕಾರ ಅಂತಕ್ಕಂಥದ್ದೇ ನೀವು ಹೇಳ್ತಾ ಇದ್ರಿ, ಅದು ನಿಜವಾಗ್ಲೂ ಸಾಬೀತಾಗಬೇಕಂದ್ರೆ ಅತ್ಯಂತ ಶೀಘ್ರಗತಿಯಲ್ಲಿ ಖರೀದಿ ಆಗಬೇಕು. ಇಲ್ಲಾಂದರೆ ಈ ರೈತರು, ಯಾಕಂತಂದರೆ ನಿನ್ನೆ ರಾತ್ರಿ ಕೂಡ ಇಲ್ಲೇ ನಮ್ಮವ್ರು ಮಲಗಿದ್ದಾರೆ, ಟ್ರ್ಯಾಕ್ಟ್ರಿಗಳಲ್ಲಿ ಇಲ್ಲೇ ಬಿಟ್ಕೊಂಡಿದ್ದಾರೆ, ಅವ್ರ ಬದುಕೆಲ್ಲ ಬರ್ಬಾದಾಗೋಗಿದೆ. ಹಾಗಾಗಿ ಖರೀದಿ ಮಾಡೋದಕ್ಕೆ ಅರ್ಜೆಂಟಾಗಿ ಆದೇಶ ಮಾಡಬೇಕಂತಕ್ಕಂಥದ್ದು ನಮ್ಮ ಒತ್ತಾಯ. ಸರ್ಕಾರ ಭಾಳ ತೀವ್ರಗತಿಯಲ್ಲಿ ಈ ವಿಷಯದಲ್ಲಿ ಒಂದು ಕಠಿ ಒಂದು ಗಂಭೀರವಾದಂಥ ಒಂದು ವಿಷಯವನ್ನು ಇದನ್ನು ಪರಿಗಣಿಸಿ ನಿರ್ಧಾರ ತಗೊಳ್ಬೇಕು. ಇಲ್ಲಾಂದರೆ ಎಲ್ಲ ರೈತ ಸಂಘಟನೆಗಳು, ನಮ್ಮ ರೈತ ಸಂಘಟನೆ, ಪ್ರಗತಿಪರ ಸಂಘಟನೆಗಳು, ಎಡಪಂಥೀಯ ಸಂಘಟನೆಗಳು, ಈವನ್ ವಿರೋಧ ಪಕ್ಷಗಳು ಕೂಡ ನಿನ್ನೆಯಿಂದ ಹೋರಾಟಕ್ಕೆ ಬೆಂಬಲಿಸಿದ್ದಾರೆ. ಪಕ್ಷರಹಿತವಾಗಿ ಹೋರಾಟ ನಡೀತಾ ಇದೆ. ಸರ್ಕಾರ ಏನಾದರೂ ಈ ವಿಷಯದಲ್ಲಿ ಗಟ್ಟಿ ನಿರ್ಧಾರ ತಗೊಂಡಿಲ್ಲ ಅಂತಂದ್ರೆ, ರೈತರ ಪರವಾಗಿ ಏನು ನಿರ್ಧಾರ ತಗೊಂಡಿಲ್ಲ ಅಂದ್ರೆ ನಿಜವಾಗ್ಲೂ ಅವರು ಇದರ ಒಂದು ಕೆಟ್ಟ ಪರಿಣಾಮ ಎದುರಿಸಬೇಕಾಗ್ತದ. ಈ ಒಂದು ಬಿಸಿ ಸರ್ಕಾರಕ್ಕೆ ತಟ್ಟೆ ತಟ್ಟುತ್ತೆ. ಹಾಗಾಗಿ ಇವತ್ತು ಏನು ಅವ್ರು ಹನ್ನೆರಡು ಗಂಟೆ ಟೈಮ್ ಕೊಟ್ಟಿದ್ರು, ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗ್ತದಾ, ಮಿನಿಸ್ಟರ್ ಚರ್ಚೆ ಮಾಡ್ತಾ ಇದ್ದಾರಾ, ನಮಗೇನು ಒಂದು ವಿಷಯ ಗೊತ್ತಾಗ್ತದೆ, ಸ್ಪಷ್ಟತೆ ಗೊತ್ತಾಗ್ತದೆ ಅಂತಕ್ಕಂಥದ್ದಿತ್ತು. ಇದುವರೆಗೆ ಯಾವುದೇ ಒಂದು ವಿಷಯ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗಿಲ್ಲ. ಹಾಗಾಗಿ ಈ ಮುಖ್ಯವಾಗಿ ಈ ಒಂದು ತಾಲೂಕಿನ ಶಾಸಕರು ಕೂಡ ಇವಾಗ ಅವ್ರು ಹೋಗ್ಬಿಟ್ಟು ಎಲ್ಲಿ ಕೃಷಿ ಮಂತ್ರಿ ಕೂಡ ಮಾತಾಡ್ತಕ್ಕಂಥದ್ದು ಅಥವಾ ಇನ್ನೊಬ್ರು ಕೂಡ ಮಾತಾಡ್ತಕ್ಕ ಇದು ಸರಿಯಲ್ಲ. ಇದು ಇದೇ ಕೆಲಸವನ್ನು ಒಂದು ತಿಂಗಳ ಹಿಂದ್ಗಡೆ, ಎರಡು ತಿಂಗಳ ಹಿಂದ್ಗಡೆ ಮಾಡಬೇಕಾಗಿತ್ತು. ಇವರಷ್ಟೇ ಅಲ್ಲ, ಜಿಲ್ಲೆಯ ಶಾಸಕರು, ಸಂಸದರು, ಎಲ್ಲ ಪಕ್ಷ BJP ಯವರು, Congress ನವರು, ಜೆ ಡಿ ಎಸ್ನವರು ಎಲ್ಲರೂ ಕೂಡ ನೀವು ಅಡ್ವಾನ್ಸ್ ಹೋಗ್ಬಿಟ್ಟು ಈ ಕೆಲಸ ಮಾಡಿದ್ರೆ ಇವತ್ತು ರೈತರು ಬೀದಿಗೆ ಬರ್ತಕ್ಕಂಥ ಪರಿಸ್ಥಿತಿ ಇರ್ತಿರ್ಲಿಲ್ಲ.
ಯಾವ ಅಧಿಕಾರಿಗಳು ಇದುವರೆಗೂ ಬೇಡಿಕೆ ಈಡೇರಿಸಿಲ್ಲ. ಇವತ್ತು ಇದು ಒಂಬತ್ತನೇ ಚಳವಳಿ. ರಸ್ತೆ ತಡೆ ಮೂಲಕ ಮಾನವಿ ರಸ್ತೆ ತಡೆ ಮಾಡಿದ್ದೀವಿ ಕೊಟ್ನೆಕಲ್ಲಲ್ಲಿ, ಮತ್ತು ಮಸ್ಕಿಯಲ್ಲಿ ಮನವಿ ಪತ್ರ ಕೊಟ್ಟಿವಿ, ಸಿಂಧನೂರು ಬಳಗಾನೂರು ಕ್ರಾಸ್ನಲ್ಲಿ ಮೂರು ರಸ್ತೆ ತಡೆ ಮಾಡಿದ್ವಿ, ಶ್ರೀಪುರಂ ಜಂಕ್ಷನ್ನಲ್ಲಿ ರಸ್ತೆ ತಡೆ ಮಾಡಿದ್ವಿ, ಲಿಂಗಸೂರಿನಲ್ಲಿ ರಸ್ತೆ ತಡೆ ಮಾಡಿದ್ವಿ ಮತ್ತು ತಹಸೀಲ್ದಾರಿಗೂ ಸಹಿತ ಡಿ ಸಿ ಅವರಿಗೂ ಎಲ್ಲರೂ ಸೇರ್ಕೊಂಡು ಮನವಿ ಕೊಟ್ವಿ, ತಹಸೀಲ್ದಾರ್ಗೂ ಮನವಿ ಕೊಟ್ವಿ, ಶಾಸಕರಿಗೂ ತಿಳಿಸಿದ್ವಿ. ಇದು ಒಂಬತ್ತನೇ ಚಳವಳಿ ಜೋಳದ ಬಗ್ಗೆ. ಎಷ್ಟು ಸಲ ಹೇಳ್ಬೇಕು ಸ್ವಾಮಿ ನಿಮಗೆ? ನಾವೇನು ನುಗ್ಗಿದ್ದೀವಪ್ಪ, ಎಲ್ಲಿ ನುಗ್ಗಿದ್ದೀವಿ?
ನೀವು ನುಗ್ಗಿದ್ದೆ ಎಲ್ಲಿಗೆ? ನಮಗೆ ಬಂಧಿಸಿ ಹೇಳ್ತಾ ಇದ್ದೀವಲ್ಲ, ಬಂಧಿಸಿ ಹೋಗ್ತೀವಿ, ನೋಡೋಣ ಅದೇನಾಗುತ್ತೆ. ಆದರೆ ಈ ಸರ್ಕಾರ ಬುಡಬಾಡ ಅಳಿಯ ಸಿಗಬಾಡ ಮಗಳೇ ತಂತ್ರ ರೂಪಿಸಿದೆ. ನಾವು ಮಾಡ್ತೀವಂತ ಕುಂದ್ರಬೇಕು, ಅಧಿಕಾರಿಗೆ ಮಾಡ್ತೀವಿ ಅಂತ ಹೇಳ್ರಿ ಅಂತೇಳಿ ನಮ್ಗೆ ಎಬ್ಬಿಸಿ ಕಳಿಸ್ಬೇಕು, ಮತ್ತೆ ಮಾಡ್ದಂಗಿರ್ಬೇಕು. ನಾವು ರೈತರು ಏನಿದೀವಲ್ಲ, ಬೇಷರತ್ತಾಗಿ ನಮ್ಮ ಜೋಳ ಹೋಗ್ಬೇಕು, ನಾವು ಚಳವಳಿ ವಾಪಸ್ ತಗೋ, ಇದೇ ನಮ್ಮ ಇದು ಅಂತಿಮ ನಿರ್ಧಾರ. ಯಾಕೆ ಅಂತಂದರೆ ಇವರೆಲ್ಲರೂ ಮಾಡಿದ್ದು ಹೇಳಿದ್ರಿ ಈಗ ಭಾಷಣದಲ್ಲಿ ಎಂಬತ್ತು ಕೋಟಿ ರೂಪಾಯಿ ಕೋಟಿ ರೂಪಾಯಿ ಸಮಸ್ಯೆ ಭಾಳ ದೊಡ್ಡದಲ್ಲ ಇದು. ಆದರೆ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಕೋಟಿ ಬಜೆಟ್ನಲ್ಲಿ ಇದು ವಜೆನ ಅವ್ರಿಗೆ? ಇದು ವಜೆಯ? ಇವತ್ತು ಎಂತೆಂತಲ್ಲೇ ಕೊಡ್ತಾ ಇದ್ದೀರಿ, ಯಾಕೆ ರೈತರ ಬದುಕಿಗೆ ಯಾಕೆ ಕೊಡಬಾರ್ದು ನೀವು? ಇವತ್ತು ಈ ಸರ್ಕಾರಗಳು ರೈತರ ವಿರೋಧಿ ಸರ್ಕಾರಗಳಾಗಿವೆ. ಆದರೆ ನಾವು ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ಸಮಸ್ಯೆ ಬಗೆಹರಿವರೆಗೂ ನಾವು ಚಳವಳಿಯಿಂದ ಹಿಂದೆ ಸರಿಯಂಗಿಲ್ಲ ಅನ್ನೋದನ್ನು ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.